ಹೆಸರು ವಿ ಪಂಪಾಪತಿ, ತಂದೆ ಲೇಟ್ ವಿ ಹಂಪಣ್ಣ, ಕರೂರ್, ಸಿರುಗುಪ್ಪ ತಾಲೂಕ್, ಬಳ್ಳಾರಿ ಜಿಲ್ಲಾ. ನಾನು ಸುಮಾರು ಈಗ ಮೂವತ್ತೈದು ವರ್ಷಗಳ ಹಿಂದಿನಿಂದ ನಾನು ಒಂದು ಬಯಲಾಟ ಹಾಗೂ ನಾಟಕ ಸೇವೆಯಲ್ಲಿ ನಿರತನಾಗಿ ಸೇವೆಯನ್ನು ಮಾಡ್ತಾ ಇದ್ದೇನೆ. ನನಗೆ ಶಾಲೆಯಲ್ಲಿ ಓದುವಾಗಲೇ ಈ ಒಂದು ನಾಟಕದ ಹುಚ್ಚು ಜಾಸ್ತಿ ಇತ್ತು. ನಾನು ಎಸ್ ಎಸ್ ಎಲ್ ಸಿಯಲ್ಲಿ ಹತ್ತೊಂಬತ್ತು ನೂರ ಎತ್ತೊಂಬತ್ತರಲ್ಲಿ ಎಸ್ ಎಸ್ ಎಲ್ ಸಿ ಓದಬೇಕಾದ್ರೆ ನಾಟಕದಲ್ಲಿ ನಾನು ಸ್ತ್ರೀ ಪಾತ್ರ ಮಾಡಿ ಆಗನೇ ಒಂದು ಪ್ರಥಮ ದರ್ಜೆಯಲ್ಲಿ ನಾನು ಒಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದೆ. ಅಂದಿನಿಂದ ನಮ್ಮ ಕರೂರಿನ ಕಲಾವಿದರಾದಂಥ ಲಿಂಗೈಕ್ಯರಾಗಿರ್ತಕ್ಕಂಥ ಲೇಟ್ ಕೆ ವಿ ತಿಮ್ಮಪ್ಪ ಇವರ ಒಂದು ದಿಗ್ದರ್ಶನದಲ್ಲಿ ಮೊದಲಿಗೆ ರತ್ನಮಾಂಗಲ್ಯ ನಾಟಕ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಅವರ ಒಂದು ನಿರ್ದೇಶನ, ಸಂಗೀತ ನಿರ್ದೇಶನದಲ್ಲಿ ನಾವು ನ ಜಗಜ್ಯೋತಿ ಬಸವೇಶ್ವರ ತರುಣ ಸಂಘದಿಂದ ನಾಟಕವನ್ನು ಪ್ರಾರಂಭ ಮಾಡಿ ಅದರಲ್ಲಿ ನಾನು ರಘುವೀರನಾಗಿ ಅಭಿನಯಿಸಿ ನಾನು ಒಳ್ಳೆಯ ಒಂದು ಎಲ್ಲರ ಜನಮನವನ್ನು ಗೆದ್ದೆ. ಅಂದಿನಿಂದ ನಾನು ಸುಮಾರು ಒಂದು ಎಂಬತ್ತೈದು ನಾಟಕಗಳನ್ನು ನಾಟಕ ಪ್ರದರ್ಶನ ಮಾಡಿ ಆ ಒಂದು ಪಾತ್ರವನ್ನು ಅಭಿನಯಿಸಿ ಹೀಗೆ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ನಾಟಕವನ್ನು ಒಂದು ನಿರ್ದೇಶನ ಮಾಡ್ತಾ ಇದ್ದೇನೆ. ಸುಮಾರು ಸುತ್ತಮುತ್ತ ಕರೂರಿನ ಸುತ್ತಮುತ್ತ ಹಳ್ಳಿಗಳಲ್ಲಿ ನಾನು ಈಗ ಪ್ರತಿಯೊಂದು ಊರುಗಳಲ್ಲಿ ನಾನು ನಾಟಕಗಳನ್ನು ನಿರ್ದೇಶನ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾನು ಒಂದು ಪಾರ್ಥ ವಿಜಯದಲ್ಲಿ ಹಾಗೂ ಸುಮಾರು ಇನ್ನೂ ಹಲವಾರು ಒಂದು ಬಯಲಾಟಗಳಲ್ಲಿ ಭೀಮನ ಪಾತ್ರ ಆಗಿರ್ಬೋದು, ಅರ್ಜುನ, ಕೃಷ್ಣ, ಇನ್ನು ಹಲವಾರು ಪಾತ್ರಗಳಲ್ಲಿ ಅಭಿನಯಿಸಿ ಒಂದು ಜನಮನ್ನಣೆಯನ್ನು ನಾನು ಗಳಿಸಿದ್ದೇನೆ. ಈಗ ನನಗೆ ಶ್ರೀ ಬಸವೇಶ್ವರ
ಸಾಮಾಜಿಕ
ಸಾಮಾಜಿಕ ಕಲಾಕ್ಷೇತ್ರ ಕಲಾ ಟ್ರಸ್ಟ್ ಈ ಒಂದು ಬೂದುಗುಪ್ಪದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿಶ್ವನಾಥ್ ಸಾವ್ಕಾರ್ ಇವರು ನನ್ನನ್ನು ಗುರುತಿಸಿ ಕಲೆಯನ್ನು ಕಂಡು ಅನೇಕ ಒಂದು ಅವರು ತಮ್ಮೂರಿಗೆ ಕರೆಸಿ ನನಗೆ ಒಂದು ನಾಟಕಗಳನ್ನು ನಿರ್ದೇಶಿಸಿ ಹಾಗೆ ಅಭಿನಯಿಸಿ ನನ್ನನ್ನು ಪ್ರೋತ್ಸಾಹ ನೀಡಿದ್ದಾರೆ. ಹಾಗೆ ಒಂದು ನಾಟಕವನ್ನು ಸಹ ಆಡಿಸಿದ್ದೆ ನಾನು.
ಚಿಕ್ಕ ಮಕ್ಕಳನ್ನ ಒಂದು ನಾಟಕ ಆಡಿಸಿದ್ರು. ಮೂರು ದಿನ ಮೂರು ದಿನ ಕಾರ್ಯಕ್ರಮದಲ್ಲಿ ಒಂದು ಮೂರು ದಿನ ಕಾರ್ಯಕ್ರಮ
ಮೂರು ದಿನ ಕಾರ್ಯಕ್ರಮದಲ್ಲಿ ನನಗೂ ಸಹ ಒಂದು ಸೇವೆಯನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ರು. ಅವರಿಗೆ ನಾನು ತುಂಬ ಹೃದಯಪೂರ್ವಕವಾದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗ ಅದೇ ರೀತಿಯಾಗಿ ನಾನು ಕನ್ನಡ ಕಲಾ ರತ್ನ ಪ್ರಶಸ್ತಿಗೆ ಅರ್ಜಿಯನ್ನು ಹಾಕಿದ್ದೇನೆ. ನಾನು ಪ್ರಶಸ್ತಿ ಪಡಿಬೇಕಂದ್ರೆ ಯಾವಾಗಾದರೂ ಪಡಿಬೋದಾಗಿತ್ತು, ಆದರೆ ಈ ಒಂದು ಕಲೆಯನ್ನು ನನಗೆ ನನಗೆ ಗುರುತಿಸಿ ಈಗ ನೀನು ಅಪ್ ಅರ್ಜಿಯನ್ನು ಹಾಕಪ್ಪ ಅಂತೇಳಿ ವಿಶ್ವನಾಥ್ ಸಾವ್ಕಾರ್ ಹೇಳಿದಾಗ ನಾನು ಸಂತೋಷದಿಂದ ಈಗ ಹಾಕಿದ್ದೇನೆ. ಅದು ಬರುತ್ತೋ ಬಿಡುತ್ತೋ ಅದು, ಆದರೆ ನನ್ನ ಕಲಾ ಸೇವೆಯನ್ನು ಯಾವಾಗಲೂ ಕಲೆಗಾಗಿ ನಾನು ನನ್ನ ಜೀವನವನ್ನೇ ಮುಡುಪಾಗಿಡ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ತುಂಬ ಧನ್ಯವಾದಗಳು.